Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ ನಂದಿನಿ ಶರತ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಮಾರ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 11 o'clock ಆಗಿದೆ. ಸೊ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹಾಗೆಯೇ ತಿಂಡಿನೂ ಮಾಡಿಕೊಂಡು, ತಿಂಡಿ ಬಂದು ಇವತ್ತು ನಾನು ಬಾತ್ ಮಾಡ್ಕೊಂಡಿದ್ದೆ. ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಇತ್ತು, ಹಾಗಾಗಿ ನಾನು ತುಂಬಾ ವೆಜಿಟೇಬಲ್ಸ್ ತಿಂತೀನಿ ಫ್ರೆಂಡ್ಸ್, ಓಕೆನಾ? ಯಾಕಂದರೆ ಅದು ತುಂಬ ಹೆಲ್ತಿ ಫುಡ್ ಅಲ್ವಾ. ಸೊ ಹಾಗಾಗಿ ಜಾಸ್ತಿ ನಾನು ವೆಜಿಟೇಬಲ್ಸ್ನ ಯೂಸ್ ಮಾಡ್ತೀನಿ. ಹಾಗೆಯೇ ತಿಂಡಿ ಎಲ್ಲ ಮುಗಿಸ್ಕೊಂಡು ಪಾಪುಗೂ ಎಲ್ಲ ತಿನ್ನಿಸ್ಬಿಟ್ಟು, ಪಾಪು ಕೂಡ ಮಲ್ಕೊಂಡಿದ್ದಾನೆ. ಸೊ ಹಾಗಾಗಿ ಒಂದು ವ್ಲಾಗ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ತುಂಬಾ ಬೇಜಾರು ವ್ಲಾಗ್ ಅಂತಲೇ ಹೇಳಬಹುದು. ಯಾಕಪ್ಪ ಅಂತಂದರೆ ಹೇಳ್ತೀನಿ ಬನ್ನಿ ನಿಮಗೆ. ಒಬ್ಬರು ಮೊನ್ನೆ ನಾನು ಒಂದು ವಿಡಿಯೋ ನೋಡಿದೆ ಫ್ರೆಂಡ್ಸ್, ಎಷ್ಟು ಬೇಜಾರಾಯಿತು ಅಂತ ಅಂದರೆ ಆ ವಿಡಿಯೋ ನೋಡಿಬಿಟ್ಟು. ಒಬ್ಬರು ಯಾರೋ ಒಂದು ವಿಡಿಯೋ ಹಾಕಿದರು, ಓಕೆನಾ? ಅದು ಬಂದು ಡೆಲಿವರಿ ವ್ಲಾಗು. ಅವರ ಅಕ್ಕನಿಗೆ ಡೆಲಿವರಿ ಆಗಿದೆ, ಓಕೆನಾ? ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವರು ಡೆಲಿವರಿ ಮಾಡಿಸ್ಕೊಂಡಿದ್ದಾರೆ. ಒಂದು 3 ಡೇಸಿಂದ ಅವ್ರಿಗೆ ಪೇನ್ ಸ್ಟಾರ್ಟ್ ಆಗಿದೆ, ಜೊತೆಗೆ ಬ್ಲೀಡಿಂಗ್ ಕೂಡ ಸ್ಟಾರ್ಟ್ ಆಗಿದೆ, ಓಕೆನಾ? ಸೊ ಅವರು ಹೋಗ್ಬಿಟ್ಟು ಡೆಲಿವರಿ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಅವಾಗ ಪಾಪು ಬಂದು 4.5 kg ಇತ್ತಂತೆ, ಓಕೆನಾ? ಸೊ ಡಾಕ್ಟರ್ಸ್ ಏನು ಮಾಡಿದ್ದಾರೆ, ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾರ್ಮಲ್ ಡೆಲಿವರಿ ಮಾಡಬೇಕಾದ್ರೆ ಪಾಪು ಅಲ್ಲೇ ತೀರೋಗ್ಬಿಟ್ಟಿದೆ, ಓಕೆನಾ? ಎಷ್ಟು ಬೇಜಾರಾಗುತ್ತೆ ಅಂದರೆ ಫ್ರೆಂಡ್ಸ್, ಅದೆಲ್ಲ ನೆನೆಸ್ಕೊಂಡ್ರೆ ತುಂಬಾ. ಇನ್ನು ನಮಗೆ ಇಷ್ಟು ಸಂಕಟ ಆಗ್ತಿದೆ ಅಂತಂದರೆ ಇನ್ನು ಅವ್ರಿಗೆ ಯಾವ ರೀತಿ ಆಗಿರೋದಿಲ್ಲ ಅಲ್ವಾ? ಸೊ ಪಾಪು ಕೂಡ ಇದಾಗಿದೆ. ನೆಕ್ಸ್ಟು ಅವ್ರಿಗೆ ತುಂಬ ತಾಯಿಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತಿದೆ ಅಂತ ಹೇಳಿಬಿಟ್ಟು ಗರ್ಭಕೋಶ ಆಪ್ರೇಷನ್ ಎಲ್ಲ ಮಾಡಬೇಕು ಅಂತ ಎಲ್ಲ ಹೇಳಿ ಎಮರ್ಜೆನ್ಸಿ ವಾರ್ಡ್ಗೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಎಲ್ಲರ ಹತ್ರನೂ ಸೈನೆಲ್ಲ ಮಾಡಿಸ್ಕೊಂಡು ತೊಗೊಂಡು ಹೋಗಿದ್ದಾರೆ. ಕರ್ಕೊಂಡೋಗಿ ಒಂದು 10 ಮಿನಿಟ್ಸಿಗೆ ಇನ್ನೂ ಆಪ್ರೇಷನ್ ಏನೂ ಆಗಿರಲಿಲ್ಲ ಅಂತೆ. ಆವಾಗಲೇ ತಾಯಿ ಕೂಡ ತೀರೋದ್ರು ಅಂತ ಹೇಳಿದ್ದಾರೆ, ಓಕೆನಾ? ಎಷ್ಟು ಬೇಜಾರಾಗುತ್ತೆ ಅಂತಂದರೆ ನಿಜವಾಗ್ಲೂ ಇದನ್ನು ಅರ್ಗಿಸ್ಕೊಳಕ್ಕಂತೂ ನಿಜವಾಗ್ಲೂ ಆಗೋದಿಲ್ಲ, ಓಕೆನಾ? ನಿಜವಾಗ್ಲೂ ಫ್ರೆಂಡ್ಸ್, ಹೆಣ್ಮಕ್ಳು ಎಷ್ಟು ಪುಣ್ಯ ಮಾಡಿರ್ತೀವಿ ಅಂತಂದರೆ, ಒಂದು ಮಗುನ ನಾವು ಜನ್ಮ ನೀಡ್ತೀವಿ ಅಂತಂದರೆ ಅದು ನಿಜವಾಗ್ಲೂ ಎಲ್ಲರೂ ಕೂಡ ವುಮೆನ್ಸ್ಗಳಿಗೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಲೇಬೇಕು, ಓಕೆನಾ? ಯಾಕಂದರೆ ಅದನ್ನು ಎಕ್ಸ್ಪೀರಿಯನ್ಸ್ ಆಗಿರೋರಿಗೆ ಮಾತ್ರ ಗೊತ್ತಾಗುತ್ತೆ ಅಷ್ಟೇ, ಓಕೆನಾ? ಸೊ ಹಾಗಾಗಿ ನಾನು ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋಣ, ನಿಮಗೂ ಗೊತ್ತಾಗುತ್ತೆ ನಾವು ಯಾವ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡ್ರೆ ನಿಜವಾಗ್ಲೂ ನಾವು ಆರಾಮಾಗಿ ನಮ್ಮ ಮಗು ಕೂಡ ಸೇಫಾಗಿರುತ್ತೆ, ನಾವು ಕೂಡ ಸೇಫಾಗಿರ್ಬೋದು. ಎಲ್ಲನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ನನ್ನ ಡೆಲಿವರಿ ಟೈಮಲ್ಲಿ ಏನೇನಾಯಿತು, ಹಾಸ್ಪಿಟ್ಲಲ್ಲಿ ಏನೇನಿದೆ ಎಲ್ಲನೂ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಸೊ ದೇವರು ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ, ಹಾಗೆ ಅವ್ರ ಮನೆಯವ್ರಿಗೂ ಇದನ್ನು ಅರ್ಗಿಸ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ದೇವ್ರ ಹತ್ರ ನಾನು ಕೂಡ ಕೇಳ್ಕೊಳ್ತೀನಿ, ಓಕೆನಾ? ಯಾಕಂದರೆ ಅವ್ರವ್ರ ನೋವು ಅವ್ರವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಎಲ್ಲರಿಗೂ ಕೂಡ ಅರ್ಥ ಆಗೋದಿಲ್ಲ, ಓಕೆನಾ? ಸೊ ಫ್ರೆಂಡ್ಸ್, ನಾನು ನಿಮಗೆ ಯಾವ ಹಾಸ್ಪಿಟ್ಲು ನಾನು ತೋರಿಸ್ತಾ ಇದ್ದೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಬಟ್ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಇದೇ ರೀತಿ ಇರುತ್ತೆ ಅಂತ ಹೇಳಲಿಕ್ಕಂತೂ ಆಗೋದಿಲ್ಲ, ಓಕೆನಾ? ಒಬ್ಬೊಬ್ಬರು ಕೇರ್ಲೆಸ್ ಮಾಡ್ತಾರೆ, ಸೊ ಏನು ಮಾಡ್ತೀರಾ ಹೇಳಿ, ಓಕೆನಾ? ಸೊ ನಾನು ಬಂದು ಇಲ್ಲಿ ಮೈಸೂರಲ್ಲಿ ಪಡವಾರಳ್ಳಿ ಇದೆಯಲ್ಲ, ಅಲ್ಲಿ ಲಕ್ಷ್ಮೀ ದೇವಮ್ಮ ಅಂತ ಹಾಸ್ಪಿಟಲ್ ಇದೆ, ಅಲ್ಲಿ ನಾನು ತೋರಿಸ್ಕೊಳ್ತಾ ಇದ್ದೆ, ಓಕೆನಾ? ಅಲ್ಲಿ ಎಷ್ಟು ಚೆನ್ನಾಗಿ ನೋಡ್ತಾರೆ ಅಂದರೆ ಫ್ರೆಂಡ್ಸ್, ಅದು ಗೌರ್ಮೆಂಟ್ ಹಾಸ್ಪಿಟ್ಲು ಅಂತ ಅನ್ಸೋದೇ ಇಲ್ಲ, ಫುಲ್ಲು ಪ್ರೈವೇಟ್ ಹಾಸ್ಪಿಟ್ಲ್ ಥರನೇ ಇದೆ. ಹಾಗೆಯೇ ಡಾಕ್ಟರ್ಸ್ ಕೂಡ ಅಷ್ಟೇ. ಅಲ್ಲಿ ನಾನು ತೋರಿಸಿದ್ದು ರೂಪಾ ಡಾಕ್ಟ್ರ್ ಅಂತ. ಎಷ್ಟು ರಶ್ ಇರುತ್ತೆ ಅಂತ ಅಂದರೆ ಅವ್ರ ಹತ್ರ ತುಂಬ ಚೆನ್ನಾಗಿ ನೋಡ್ತಾರೆ ಫ್ರೆಂಡ್ಸ್ ಅವರು, ಓಕೆನಾ? ಎಕ್ಸ್ಪೀರಿಯನ್ಸ್ ಡಾಕ್ಟ್ರು ಅವರು. ಕೈಗುಣ ಅಂತೂ ತುಂಬ ಚೆನ್ನಾಗಿದೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಮಗು ಆಗ್ತಾ ಇಲ್ಲ, ಏನಾದರೂ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಅವ್ರ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಅವ್ರ ಕೈಗುಣ ಅಂತೂ ತುಂಬಾ ಚೆನ್ನಾಗಿದೆ, ಓಕೆನಾ? ನಾನು ನನ್ನ ಪ್ರೆಗ್ನೆನ್ಸಿನಲ್ಲಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಾನು ಅಲ್ಲೇ ತೋರಿಸಿದ್ದು, ಓಕೆನಾ? ಬಟ್ ಲಾಸ್ಟಲ್ಲಿ ಏನಾಯಿತು ಅಂತಂದರೆ ಅಲ್ಲಿ ಆ ಡೆಲಿವರಿ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಯಾಕಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ನಾನು ನಿಮಗೆ ಹೇಳಿದ್ದೀನಿ ಹಲವಾರು ವೀಡಿಯೋಗಳಲ್ಲಿ. ಸೊ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನಗೆ ಮಗುಗೆ ಏನಾದರೂ ಡೆಲಿವರಿ ಟೈಮಲ್ಲಿ ವೇರಿಯೇಷನ್ ಅಂದರೆ ಶುಗರ್ ಏನಾದರೂ ವೇರಿಯೇಷನ್ ಆಗಿಬಿಟ್ಟು ಮಗುಗೆ ಏನಾದರೂ ಪ್ರಾಬ್ಲಮ್ ಆದರೆ ಆ ಟೈಮಲ್ಲಿ ಇಲ್ಲಿ ನಮ್ಮಲ್ಲಿ ICU facility ಇಲ್ಲ. ಸೊ ಹಾಗೆ ಅದಕ್ಕೆ ನೀವು ಬೇರೆ ಬೇರೆ ಹೊರಗಡೆ ಬೇಕಾದ್ರೆ ಇದು ಮಾಡಿಸ್ಕೊಳ್ಳಿ, ಡೆಲಿವರಿ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು ನಮಗೆ, ಓಕೆನಾ? ಓಕೆ ಆಯಿತು, ನಾವು ಅಲ್ಲಿಂದ ಬೇರೆ ಹಾಸ್ಪಿಟ್ಲಿಗೆ ಕೂಡ ಹೋದ್ವಿ. ಹೋಗ್ಬಿಟ್ಟು ಅಲ್ಲೆಲ್ಲ ಡಾಕ್ಟರ್ಸ್ ಎಲ್ಲ ನೋಡಿದ್ರು, ಚೆಕ್ ಮಾಡಿಬಿಟ್ಟು ನೀವು ಯಾವ ಟೈಮಲ್ಲಿ ಬೇಕಾದರೂ ಶುಗರ್ ವೇರಿಯೇಷನ್ ಆಗಿಬಿಡ್ಬಹುದು, ಸೊ ಇವಾಗಲೇ ಅಡ್ಮಿಟ್ ಆಗಿಬಿಡಿ ನೀವು ಅಂತ ಹೇಳಿದ್ರು, ಓಕೆನಾ? ಸೊ ಓಕೆ ಫೈನ್, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಅಡ್ಮಿಟ್ ಆದ್ವಿ. ಅಲ್ಲಿ ನಾವು ಏನಕ್ಕೆ ಹೋಗಿದ್ದು ಅಂತ ಅಂದರೆ ನಾರ್ಮಲ್ ಡೆಲಿವರಿ ಮಾಡ್ತಾರೆ, ಸಿಸೇರಿಯನ್ ಎಲ್ಲ ತುಂಬ ಸುಮ್ಮನೆ ಕಷ್ಟ ಅದೆಲ್ಲ. ಅಕಸ್ಮಾತ್ ಏನಾದ್ರು ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಸಿಸೇರಿಯನ್ ಆದರೂ ಮಾಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಅಲ್ಲಿಗೆ ಹೋದ್ವಿ, ಓಕೆನಾ? ಹೋಗ್ಬಿಟ್ಟು ಓಕೆ ಆಯಿತು, ಎಲ್ಲ ಅಡ್ಮಿಟ್ ಎಲ್ಲ ಆದ್ವಿ. ಆಗಿಬಿಟ್ಟು ಹಾಗೆ ಬಂದು ಎಲ್ಲ ಡೈಲಿ ಚೆಕ್ ಮಾಡ್ತಾಯಿದ್ರು, ಮಗುದು ಹಾರ್ಟ್ ಬೀಟ್ ಕರೆಕ್ಟಾಗಿದೆಯಾ, ಹಾಗೆಯೇ ನಿಮ್ಮದು ಶುಗರ್ ಎಷ್ಟಿದೆ ಎಲ್ಲನೂ ಕೂಡ ಚೆಕ್ ಮಾಡ್ತಾಯಿದ್ರು. ಅಲ್ಲೇನು ಮಾಡ್ತಾರೆ ಅಂದರೆ ಸ್ಟಾರ್ಟಿಂಗೆ ನಮ್ಮನ್ನ ಅಂದರೆ ಒಳಗಡೆ ವಾರ್ಡಿಗೆಲ್ಲ ಬಿಡೋದಿಲ್ಲ ಅವರು. ಫಸ್ಟು ಹೋಗಿ ಚೆಕ್ ಮಾಡಿಬಿಟ್ಟು ಆಮೇಲೆ ವಾರ್ಡಿಗೆ ಶಿಫ್ಟ್ ಮಾಡೋದು, ಓಕೆನಾ? ಸೊ ನನ್ನನ್ನು ಅಲ್ಲಿ ಹೆರಿಗೆ ರೂಮಿಗೆ ಕರ್ಕೊಂಡು ಹೋದ್ರ ನನಗಂತೂ ಫುಲ್ಲು ಟೆನ್ಷನ್ನು, ಅಲ್ಲಿ ಭಯ. ಡಾಕ್ಟರ್ಸು ಫ್ರೆಂಡ್ಸ್ ನಿಜವಾಗ್ಲೂ ನಾನು ಹೇಳೋದೇನು ಅಂತ ಅಂದರೆ ದಯವಿಟ್ಟು ಯಾರೂ ನಾರ್ಮಲ್ ಡೆಲಿವರಿ ಆಗಲೇಬೇಕು ಅಂತ ದಯವಿಟ್ಟು ಕಾಯಬೇಡಿ, ಓಕೆನಾ? ಸೊ ನಿಮಗೆ ಒಳಗಡೆ ಆಗ್ತಾ ಅಲ್ವಾ, ನನ್ನ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇದ್ದೀನಿ. ಒಳಗಡೆ ನಾನು ನೋಡಿರ್ತೀನಲ್ವ ಹೆರಿಗೆ ರೂಮಲ್ಲಿ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಏನಾಗ್ತಾ ಇರುತ್ತೆ ಏನೋ ಅವ್ರವ್ರಿಗೆ ಗೊತ್ತಿರುತ್ತೆ, ಓಕೆನಾ? ನಾನು ನೋಡಿರೋ ಪ್ರಕಾರ ಫ್ರೆಂಡ್ಸ್ ನಿಜವಾಗ್ಲೂ ನಿಮ್ಮ ಕೈಲಿ ಆಗಲ್ವಾ, ನೀವು ಡೈರೆಕ್ಟಾಗೇ ಹೇಳಬಹುದು ಡಾಕ್ಟರ್ಸ್ಗೆ, ಓಕೆನಾ? ಡಾಕ್ಟರ್ಸು ಕೂಡ ನೋಡ್ತಾರೆ, ಇಲ್ಲ ಡಾಕ್ಟರ್ಸ್ ತುಂಬ ಬೈತಾರೆ, ಓಕೆನಾ? ಬಟ್ ನೀವು ಇಲ್ಲ ನನಗೆ ಆಗ್ತಾನೆ ಇಲ್ಲ, ನನಗೆ ನನ್ನ ಮಗು ನನಗೆ ಇಂಪಾರ್ಟೆಂಟ್ ಅಂತ ನೀವೇ ಅಂದ್ಕೊಂಡು ಅಕಸ್ಮಾತ್ ಅಲ್ಲಿ ನೀವು ಕಿರ್ಚಾಡಿ ಏನೇ ಮಾಡಿದ್ರು ನಿಮ್ಮ ಮನೇಲಿ ಯಾರು ಇದ್ದರೆ ಅವ್ರನ್ನ ಕರೆಸ್ತಾರೆ, ಬನ್ನಿ ಈ ಥರ ಕಿರ್ಚಾಡ್ತಿದ್ದಾರೆ ಸ್ವಲ್ಪ ಹೇಳಿ ಅವ್ರಿಗೆ ಅಂತ ಹೇಳ್ತಾರೆ, ಓಕೆನಾ?
ಸೊ ನಿಮ್ಮ ಮನೆಯವ್ರಿಗಾದರೂ ನೀವು ಹೇಳಿಬಿಟ್ಟು, ನೀವು ನಿಮ್ಗೆ ಆಗಲ್ವಾ ನಿಜವಾಗ್ಲೂ ಈ ಥರ ಜಾಸ್ತಿ ವೆಯ್ಟ್ ಎಲ್ಲ ಇದ್ದರೆ ಡಾಕ್ಟರ್ಸೇ ಹೇಳ್ತಾರೆ ಜಾಸ್ತಿ ವೆಯ್ಟ್ ಇದೆ, ಮಾಡಲಿಕ್ಕಾಗಲ್ಲ ಡೆಲಿವರಿನೇ ಅಂತ. ಬಟ್ ಇವ್ರ ವಿಷಯದಲ್ಲಿ ಏನಾಯಿತು ಅಂತ ನಾವು ಕೂಡ ಹೇಳಲಿಕ್ಕಾಗಲ್ಲ, ಓಕೆನಾ? ಸೊ ಅಲ್ಲಿ ಅವ್ರವ್ರ ಪರಿಸ್ಥಿತಿ ಹೇಗಿತ್ತೋ, ಅಲ್ಲಿ ಅವರು ಏನೇನು ಮಾಡಿದ್ರು ಒಳಗಡೆ ಅದನ್ನು ನಾವಂತೂ ನಮ್ಗೆ ಗೊತ್ತಿಲ್ಲ ಅಲ್ವಾ, ಸುಮ್ಮನೆ ನಾವೇನೇನೋ ಹೇಳಬಾರ್ದು. ಹಾಗಾಗಿ ಅವ್ರಿಗೇನಾಗಿದೋ ನಮಗದು ಗೊತ್ತಿಲ್ಲ, ಓಕೆನಾ? ಸೊ ನನ್ನ ಪ್ರಕಾರ, ನಾನು ನೋಡಿರೋ ಪ್ರಕಾರ ಈ ಥರ ಅಂದರೆ ತುಂಬ ಪೇನಿಂದ ಒದ್ದಾಡ್ತಿದ್ರೆ ಅಕಸ್ಮಾತ್ ಆಗಲ್ಲ ಅಂದರೆ ಅವರು ಶಿಫ್ಟ್ ಮಾಡ್ತಾರೆ, ಓಕೆನಾ? ಅಂದರೆ ICU shift ಮಾಡ್ತಾರೆ, ಇಲ್ಲ ಅಂತಂದರೆ ಮಾಮೂಲಿ C section ಮಾಡಿಸ್ತಾರೆ, ಅವರೇ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಬಂದು ನಾನು ಇರುವಾಗ ಅಲ್ಲಿ ಅಂದರೆ ಯಾವುದೇ ರೀತಿ ಅಂದರೆ ತುಂಬಾ ಈ ಥರ ಮಗು ಡೆತ್ ಆಯಿತು ಆ ಥರ ಯಾವುದು ಕೂಡ ನಾನು ನೋಡಿಲ್ಲ, ಓಕೆನಾ? ಸೊ ಎಲ್ಲೋ ಒಂದೊಂದು ರೇರ್ ಕೇಸು ಈ ಥರ ಆಗಬಹುದೇನೋ, ಓಕೆನಾ? ಸೊ ನೀವು ಡಾಕ್ಟರ್ಸ್ನ ಮುಂಚೆನೇ ಕೇಳ್ಕೊಳ್ಳಿ, ಈ ಥರ ಪಾಪು ವೆಯ್ಟ್ ಜಾಸ್ತಿ ಇದೆ, ನಿಜವಾಗ್ಲೂ ನಾರ್ಮಲ್ ಡೆಲಿವರಿ ಆಗುತ್ತಾ, ನಮಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ, ಯಾರು ಕೂಡ ನಾರ್ಮಲ್ ಡೆಲಿವರಿನೇ ವೆಯ್ಟ್ ಮಾಡಬೇಡಿ, ಓಕೆನಾ? ನಿಮ್ಗೆ ಗೊತ್ತಾಗಲ್ವಾ, ಅಟ್ಲೀಸ್ಟ್ ನಿಮ್ಮದು ಸ್ಕ್ಯಾನಿಂಗ್ ರಿಪೋರ್ಟು, ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲೇ ಗೊತ್ತಿರುತ್ತೆ ಮಗು ವೆಯ್ಟ್ ಎಷ್ಟಿದೆ ಅಂತೆಲ್ಲ ನೀವೇ ಚೆಕ್ ಮಾಡಿಕೊಂಡು ಡಾಕ್ಟರ್ಸ್ನ ಕೇಳಿ, ಈ ಥರ ಮಗು ವೆಯ್ಟ್ ಎಷ್ಟಿದೆ, ನಮಗೆ ನಾರ್ಮಲ್ ಡೆಲಿವರಿ ಆಗುತ್ತಾ, ನಮಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ಬೇಕಾದ್ರೆ ನಮಗೆ ಸಿಸರಿನೇ ಮಾಡಿಬಿಡಿ, ನಮಗೆ ನಮ್ಮ ಮಗು ಇಂಪಾರ್ಟೆಂಟ್, ಈ ಥರ ಹೇಳಬೇಕು ನೀವು, ಆಯಿತಾ? ನೀವು ಮಾತಾಡದೆ ಸುಮ್ಮನಿದ್ರೆ ಅವರು ಇದೇ ರೀತಿ ಮಾಡೋದು, ಓಕೆನಾ? ಹೋಗಿ ಒಳಗಡೆ ಎಲ್ಲ ಫುಲ್ಲು ಹಿಂಸೆ ಕೊಟ್ಟು ಚೆನ್ನಾಗಿ ಈ ಥರ ಏನಾರೋ ಒಂದು ಕತೆ ಹಾಗೆ ಆಗುತ್ತೆ, ಓಕೆನಾ? ಅಲ್ಲ, ಅವರು 4.5 kg ಇದ್ದರೂ ಕೂಡ ನಾರ್ಮಲಾಗಿ ಟ್ರೈ ಮಾಡಿಬಿಟ್ಟು ಈ ಥರ ಆಯಿತು ಅಂತಂದರೆ ಏನು ಹೇಳೋಣ ಹೇಳಿ ಅಲ್ವಾ? ಸೊ ಸುಮ್ಮನೆ ಈಗ ಮಗುನೂ ಇಲ್ಲ, ತಾಯಿನೂ ಇಲ್ಲ, ಓಕೆನಾ? ಸೊ ನಾನು ಒಳಗಡೆ ಎಲ್ಲ ಹೋದೆ, ಆಮೇಲೆ ಟೆಸ್ಟ್ ಎಲ್ಲ ಮಾಡಿದ್ರು, ಮಾಡಿಬಿಟ್ಟು ಇನ್ನೂ ಟೈಮ್ ಇದೆ, ಇನ್ನೂ ಒಂದು 15 ಡೇಸ್ ಇಲ್ಲೇ ಇರಬೇಕಾಗತ್ತೆ ನೀವು ಅಂತೆಲ್ಲ ಹೇಳಿದ್ರು. ಓಕೆ ಆಯಿತು ಅಂದ್ಬಿಟ್ಟು ನಾವು ಕೂಡ ವಾರ್ಡಿಗೆಲ್ಲ ಶಿಫ್ಟ್ ಆದ್ವಿ. ಆಮೇಲೆ ನನಗೂ ಕೂಡ ಅಷ್ಟೇ ಡಾಕ್ಟರ್ಸ್ ಹೇಳಿದರು ನನಗೆ, ಇಲ್ಲಿ ಲಕ್ಷ್ಮೀ ದೇವಮ್ಮ ಹಾಸ್ಪಿಟಲಲ್ಲಿ ರೂಪಾ ಡಾಕ್ಟರ್ ಇದ್ದಾರೆ, ಅವ್ರು ನಂಗೆ ಹೇಳಿದರು, ನಿನಗೆ ನಾರ್ಮಲ್ ಆಗಲ್ಲ ಕಣೆ, ನಿಂಗೆ ಸಿಸರಿನೇ ಆಗೋದು, ಸೊ ಬೇಡ ನೀನು ಇದು ಮಾಡಿಸ್ಕೊಳಕ್ಕೆ ಹೋಗ್ಬೇಡ, ಸಿಸರಿನೇ ಮಾಡಿಸ್ಕೊಂಬಿಡು ಅಂತ ನನಗೆ ಹೇಳಿದರು. ನಾವು ಅಲ್ಲಿ ಕೇಳಿದ್ವಿ ಡಾಕ್ಟರ್ಸ್ನ, ಈ ಥರ ಹೇಳಿದ್ದಾರೆ ನಮಗೆ ನಾರ್ಮಲ್ ಬೇಡ. ನನಗೆ ಏನಾಗಿತ್ತು ಅಂದರೆ ಫ್ರೆಂಡ್ಸ್, ನನಗೆ ನನ್ನ ಮಗು ಬೇಕಿತ್ತು, ಓಕೆನಾ? ನಂಗೆ ನಾರ್ಮಲ್ ಡೆಲಿವರಿ ಬೇಡಕ್ಕೆ ಬೇಡ, ನನಗೆ ಸಿಸರಿನೇ ಆಗಲಿ ಪರವಾಗಿಲ್ಲ, ನನ್ನ ಮಗು ನನಗೆ ಇಂಪಾರ್ಟೆಂಟು. ಯಾಕಂದರೆ ಮಗು ಬೆಲೆ ಏನು ಅಂತ ಆಗದೆ ಇರೋರಿಗೆ ಗೊತ್ತಿರುತ್ತೆ, ಓಕೆನಾ? ಸೊ ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ, ದಯವಿಟ್ಟು ಯಾರೂ ಮಗು ಬೇಡ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಓಕೆನಾ? ಜೊತೆಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಅವೆಲ್ಲ ಏನು ಮಾಡ್ಕೋಬೇಡಿ, ದೇವ್ರು ಕೊಟ್ಟಾಗ ನಾವು ಈಸ್ಕೊಂಡ್ಬಿಡ್ಬೇಕು, ಓಕೆನಾ? ಸೊ ನಾವು ಕೂಡ ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಂಡು ಈ ಥರ 2 years ಮಗು ಬೇಡ ಅಂತ ಅಂದ್ಕೊಂಡು ಆಮೇಲೆ ಮಗು ಬೇಕು ಅಂದಾಗ ದೇವರು ನಮಗೆ ಕೊಡ್ತಾ ಇರಲಿಲ್ಲ, ಅಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ. ಸೊ ಮಗು ಬೆಲೆ ನನಗೆ ಗೊತ್ತಿರೋದ್ರಿಂದ ಬೇಡ ಸರ್, ನಾನು ಹೇಳ್ತಿದ್ದೀನಿ ಡಾಕ್ಟರ್ಗೆ, ಸರ್ ನನಗೆ ಬೇಡ, ನಂಗೆ ನಾರ್ಮಲ್ ಬೇಡ, ನಾರ್ಮಲ್ ಆಗಬೇಕಾದ್ರೆ ಅಕಸ್ಮಾತು ಏನಾದರೂ ಶುಗರ್ ವೇರಿಯೇಷನ್ ಆಗಿ ಏನಾದ್ರು ಪಾಪುಗೆ ಏನಾದ್ರು ಪ್ರಾಬ್ಲಮ್ ಆದರೆ ಆಗಲ್ಲ ಸರ್, ನನಗೆ ಮಗು ಇಂಪಾರ್ಟೆಂಟ್ ಆಗುತ್ತೆ, ಸೊ ನಂಗೆ ಸಿಸರಿನೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅವರು ಡಾಕ್ಟ್ರು ಇಲ್ಲ ಇಲ್ಲ ನಾವು ನಾರ್ಮಲ್ಲೇ ಮಾಡೋದು, ಫಸ್ಟು ನಾರ್ಮಲ್ಗೆ ಟ್ರೈ ಮಾಡೋದು, ನಾವು ನಾರ್ಮಲ್ ಆಗಲಿಲ್ಲ ಅಂದರೆ ಮಾತ್ರ ನಿಮಗೆ ಸಿಸರಿನ್ ಮಾಡೋದು ಅಂತ ಅವರು ಹೇಳ್ತಿದ್ದಾರೆ. ನನಗೆ ಎಷ್ಟು ಭಯದಲ್ಲೇ ಕಳೆದಿದ್ದೀನಿ ಅಂದರೆ ಫ್ರೆಂಡ್ಸ್, ನಾನು ಬೇಡ, ನಾನು ಹೊರಗಡೆ ಹೋಗ್ಬಿಡೋಣ, ಹೊರಗಡೆ ಅಂದರೆ ಪ್ರೈವೇಟಲ್ಲೇ ಮಾಡಿಸ್ಕೊಳ್ಳೋಣ ಅಂತ ಹೇಳ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೆಯವರೆಲ್ಲ ಇರು ನೋಡೋಣ, ನಾರ್ಮಲ್ ಆದರೆ ಬೆಟರ್ ಅಲ್ವಾ, ನಾರ್ಮಲ್ ಆದರೆ ಬೆಟರ್ ಅಲ್ವಾ ಅಂತ ಹೇಳ್ತಿದ್ರು. ನಾನು ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ನಾನು ದೇವ್ರನ್ನ ಕೇಳ್ಕೊಂಡಿದ್ದೀನಿ. ಯಾರು ಈ ಥರ ದೇವ್ರನ್ನ ಕೇಳ್ಕೊಳ್ಳಲ್ಲ, ನಾನು ಕೇಳ್ಕೊಂಡಿದ್ದೀನಿ. ನಂಗೆ ನಾರ್ಮಲೇ ಬೇಡಪ್ಪ, ನಂಗೆ ಸಿಸರಿನೇ ಆಗಲಿ, ಯಾಕಂದರೆ ನನಗೆ ನನ್ನ ಮಗು ಇಂಪಾರ್ಟೆಂಟ್ ಆಗಿತ್ತು, ಓಕೆನಾ. ನಾನು ಎಷ್ಟು ಅನುಭವಿಸಿದ್ರು ಪರವಾಗಿಲ್ಲ, ಮಗು ಇಲ್ಲದೆ ಇರೋರ ನೋವು ನಾನು ನೋಡಿದ್ದೀನಿ, ನಾನು ಕೂಡ ಅನುಭವಿಸಿದ್ದೀನಿ. ಹಾಗಾಗಿ ನಾನು ಬೇಡಪ್ಪ, ನನಗೆ ನಾರ್ಮಲ್ ಆಗದೇ ಇರೋ ಪರವಾಗಿಲ್ಲ, ನನಗೆ ಸಿಸರಿನೇ ಆಗಲಿ ಕಣಪ್ಪ, ನನ್ನ ಮಗು ಆರಾಮಾಗಿ ಹೊರಗಡೆ ಬಂದರೆ ಸಾಕು ಅಂತ ತುಂಬಾ ನಾನು ದೇವ್ರನ್ನ ಎಷ್ಟು ಕೇಳಿದ್ದೀನಿ ಅಂತಂದರೆ. ಸೊ ಓಕೆ ಆಯಿತು, ಡೆಲಿವರಿ ಟೈಮ್ ಕೂಡ ಬಂತು, ಓಕೆನಾ. ಸೊ ಡಾಕ್ಟರ್ಸು ನಡೀರಿ ಹೋಗೋಣ, ಈ ಥರ ನಾರ್ಮಲ್ ಡೆಲಿವರಿ ಟ್ರೈ ಮಾಡ್ತೀವಿ, ಆಗಲಿಲ್ಲ ಅಂದರೆ ಅಕಸ್ಮಾತು ಸಿಸರಿನ್ ಮಾಡ್ತೀವಿ ಅಂತ ಹೇಳಿದರು. ಓಕೆ, ನಾನು ನಮ್ಮ ಮನೆಯವ್ರಿಗೆ ಏನಂತ ಹೇಳಿದೆ ಅಂದರೆ, ನನ್ನ ಮನೇಲಿ ನಮ್ಮ ಅತ್ತೆಗೆ ಹಾಗೆಯೇ ನನ್ನ ಹಸ್ಬೆಂಡಿಗೆಲ್ಲ ಅಕಸ್ಮಾತ್ ಅಲ್ಲೇನಾದರೂ ಏನಾದರೂ ನೆಗೆಟಿವ್ ಆಗಿ ಏನಾದರೂ ಆದರೆ ಅಕಸ್ಮಾತು, ಓಕೆನಾ, ನಾರ್ಮಲ್ ಡೆಲಿವರಿ ಏನಾದರೂ ಮಾಡ್ಬೇಕಾದ್ರೆ ಏನಾದರೂ ಆದರೆ ನಾನಂತೂ ಇಲ್ಲಂತೂ ಇರಲ್ಲ, ನನ್ನಂತೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ನೀವು ಹೊರಗಡೆ ಬೇರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದೆ ಅವರಿಗೆ, ಓಕೆನಾ. ಅವರು ಗೌರ್ಮೆಂಟ್ ಹಾಸ್ಪಿಟ್ಲು ಏನಕ್ಕೆ ಚೂಸ್ ಮಾಡಿದ್ರು ಅಂತಂದರೆ ನಾರ್ಮಲ್ ಡೆಲಿವರಿ ಹಾಗೆ ಆಗುತ್ತೆ, ಸೊ ಸಿಸರಿನ್ ಎಲ್ಲ ಬೇಡ ಅಂತ ಅವರು ಆ ಥರ ಚೂಸ್ ಮಾಡಿ ಕರ್ಕೊಂಡು ಬಂದಿದ್ದು. ಸೊ ನಮ್ಮ ಮನೆಯಾಗೆಲ್ಲ ನಾನು ಹೇಳ್ಬಿಟ್ಟೆ ಹೋದೆ, ಏನಾದರೂ ಅಕಸ್ಮಾತ್ ಅಲ್ಲಿ ಏನಾದರೂ ಆಗಲಿಲ್ಲ, ಏನಾದರೂ ನನಗೆ ತುಂಬಾ ಪ್ರಾಬ್ಲಮ್ ಆಯಿತು ಅಂತಂದರೆ ನಾನಂತೂ ಇರಲ್ಲ, ಎದ್ದೇ ಬಂದ್ಬಿಡ್ತೀನಿ ನಾನು, ಜಗಳ ಆಡ್ಕೊಂಡೇ ಬಂದ್ಬಿಡ್ತೀನಿ ನಾನು, ಯಾಕಂದರೆ ನನಗೆ ನನ್ನ ಮಗು ಬೇಕು ಅಂತ ನಾನು ಮುಂಚೆನೇ ಹೇಳ್ಬಿಟ್ಟು ಹೋಗ್ಬಿಟ್ಟಿದ್ದೆ ಫ್ರೆಂಡ್ಸ್ ಅವರಿಗೆ, ಓಕೆನಾ. ನಾನು ನಿಮ್ಮ ಜೊತೆ ಡೈರೆಕ್ಟಾಗಿ ಹೇಳ್ತೀನಿ, ಇದೇ ಥರ ಅಂದಿದ್ದೆ ನಾನು, ಓಕೆನಾ. ಸೊ ಒಳಗಡೆಗೆಲ್ಲ ಕರ್ಕೊಂಡೋದ್ರು, ಇಂಜೆಕ್ಷನ್ಸು ಜೆಲ್ ಫಸ್ಟು ಜೆಲ್ ಹಾಕಿದ್ರು, ಓಕೆನಾ. ಜೆಲ್ ಹಾಕಿದ್ರು, ನನಗೇನು ಪೇನೇ ಬರಲಿಲ್ಲ. ನೋಡ್ತಾ ಇದ್ದೆ ಸುಮ್ಮನೆ, ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ಅಲ್ಲೇ ಮಲಗಿದ್ದೆ. ಅಕ್ಕಪಕ್ಕ ಎಲ್ಲ ಫುಲ್ಲು ಎಂಥ ರೋದನೆ ಅಂತ ಅಂದರೆ ಅಲ್ಲಿ ಪಾಪ ಎಷ್ಟು ಕಷ್ಟ ಪಡ್ತಾರೆ ಅಂದರೆ ಮಗು ಇರಲಿಕ್ಕೆ. ಅದು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಫ್ರೆಂಡ್ಸ್ ಏನಂದರೆ, ಅಟ್ಲೀಸ್ಟ್ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಒಂದು ರೂಮ್ಸ್ ಎಲ್ಲ ಇರುತ್ತೆ, ಓಕೆನಾ. ಒಂದು ರೂಮ್ಸಲ್ಲಿ ಒಂದು 2 members 3 members special wards ಆ ಥರ ಎಲ್ಲ ಇರುತ್ತೆ. ಇಲ್ಲೇನಂತಂದರೆ ಒಂದೇ ವಾರ್ಡಲ್ಲಿ ಒಂದು ಸ್ಕ್ರೀನು ಹಾಕಿರಲ್ಲ, ಏನೂ ಹಾಕಿರಲ್ಲ, ಪಕ್ಕ ಪಕ್ಕ ಪಕ್ಕನೇ ಡೆಲಿವರಿ, ಪಕ್ಕ ಪಕ್ಕನೇ ಡೆಲಿವರಿ. ನನಗೆ ಅವ್ರನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಫುಲ್ ಟೆನ್ಷನು, ಟೆನ್ಷನಿಗೆ ಶುಗರ್ ಏನಾದರೂ ಜಾಸ್ತಿ ಆಗಿಬಿಟ್ರೆ ಅನ್ನೋದು ಬೇರೆ ಭಯ ನನಗೆ. ಡಾಕ್ಟರು ನೀವು ಈ ಕಡೆ ತಿರುಗಬೇಡಿ, ಆ ಕಡೆ ತಿರ್ಕೊಂಡು ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ, ಸುಮ್ಮನೆ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ನನಗೆ ನಾನು ತಿರುಗದೇ ಇದ್ರೂ ಅವ್ರು ಅಳ್ತಾ ಇರೋದು ಕಿರ್ಚ್ತಾ ಇರೋದೆಲ್ಲ ನೋಡಿ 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 ಫುಲ್ಲು ಭಯ ನನಗೆ, ಓಕೆನಾ. ಓಕೆ, ಟೈಮಿಂಗ್ಸ್ ನೋಡ್ತಾನೆ ಇದ್ದೆ. 8 ಅವರ್ಸ್ ಆಯಿತು, ಓಕೆನಾ. ಬೆಳಿಗ್ಗೆ ಎಷ್ಟು ಒಂದು 9-10 ಓ ಕ್ಲಾಕಿಗೆ ನಾನು ಕರ್ಕೊಂಡೋದ್ರು ಒಳಗಡೆಗೆ ಡೆಲಿವರಿ ರೂಮಿಗೆ. ಅಲ್ಲಿ ಜೆಲ್ ಹಾಕಿದ್ರು, ಹಾಕ್ಬಿಟ್ಟು ಪೇನ್ ಬರಲಿಲ್ಲ. ನಮ್ಮ ಮನೇಲೆಲ್ಲ ಫುಲ್ಲು ಟೆನ್ಷನ್ನು ಹೊರಗಡೆ, ಯಾಕಂದರೆ ಇಲ್ಲೇನು ಮಾಡ್ತಾರೆ ಅಂತಂದರೆ ಒಳಗಡೆ ಏನು ನಡೀತಾ ಇದೆ ಏನು ಅಂತ ಯಾರಿಗೂ ಏನು ಹೇಳೋದಿಲ್ಲ ಡಾಕ್ಟರ್ಸು, ಓಕೆನಾ. ಅಕಸ್ಮಾತ್ ಏನಾದ್ರು ಪರಿಚಯ ಇದ್ದರೆ ಬೇಕಾದ್ರೆ ನಾವು ಒಳಗಡೆ ಏನಾಗ್ತಿದೆ ಏನು ಅಂತ ತಿಳ್ಕೊಳ್ಬೋದು ಹೊರತು ಅವ್ರು ಯಾರಿಗೂ ಏನು ಹೇಳಲ್ಲ. ಅವ್ರು ಹೇಗಿದ್ದಾರೆ ಅಂತಂದರೆ ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ. ಹೊರ್ಗಡೆ ಇರೋರು ನಮ್ಮ ಮನೆಯವರೆಲ್ಲ ಎಷ್ಟು ತಲೆ ಕೆಡಿಸ್ಕೊಂಡಿರ್ತಾರೆ, ಏನಾಗಿದೆಯೋ ಏನೋ ಅಂತ. ಇವ್ರು ಯಾರಾದರೂ ಹೊರ್ಗಡೆಗೆ ಹೋದಾಗ ಇವರು ಯಾರಪ್ಪ ಈ ನರ್ಸ್ಗಳಾಗಿರ್ಬೋದು, ಈ ಡಾಕ್ಟರ್ಸ್ ಆಗಿರ್ಬೋದು, ಯಾರಾದರೂ ಹೊರ್ಗಡೆಗೆ ಹೋದಾಗ ಏನಾಯಿತು ಅಂತ ನಮ್ಮ ಮನೆಯವ್ರು ಏನಾದರೂ ಕೇಳಿದ್ರೆ ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ ಬಿಟ್ಟರೆ ಇನ್ನೇನು ಹೇಳಲ್ಲ ಅವರು, ಓಕೆನಾ. ಆಗ್ತಾಯಿದೆ, ಆಗ್ತಾಯಿಲ್ಲ, ಪೇಯ್ನ್ ಬಂದಿದೆ, ಏನು ಹೇಳಲ್ಲ. ನಮ್ಮನೇಲಂತೂ ಫುಲ್ಲು ಟೆನ್ಷನ್ ತೊಗೊಂಡ್ಬಿಟ್ಟಿದ್ದಾರೆ ಹೊರಗಡೆ. 8-7 ಅವರ್ಸ್ ಆಯಿತು, 6 ಅವರ್ಸ್ ಆಯಿತು, 7 ಅವರ್ಸ್ ಆಯಿತು, ಮ್ಯಾಕ್ಸಿಮಮ್ 8 ಅವರ್ಸ್ ಆಯಿತು, ಪೇನೇ ಬಂದಿಲ್ಲ ನನಗೆ, ಓಕೆನಾ. ಸೊ ಊಟ ಬೇರೆ ಮಾಡಬೇಕು, ಹೊಟ್ಟೆ ಬೇರೆ ಹಸಿತಾ ಇದೆ. ಅಲ್ಲಿ ಸಿಸ್ಟರ್ನ ಕೇಳಿದೆ ಊಟ ಮಾಡಬೇಕು ಅಂತ, ಡಾಕ್ಟರ್ನ ಕೇಳಿದೆ, ಡಾಕ್ಟರು ಇಲ್ಲ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಏನೋ ಒಂಥರ ಭಯ, ನಾರ್ಮಲ್ ಡೆಲಿವರಿ ಆಗಬೇಕಾದ್ರೆ ಎಷ್ಟು ಹೆದರ್ಕೊಂಡಿದ್ದೀನಿ ಅಂದರೆ, ನಾರ್ಮಲ್ ಮಾಡಲಿಕ್ಕೆ ಜೆಲ್ಲೆಲ್ಲ ಹಾಕಿದ್ದಾರೆ, ಅಕಸ್ಮಾತ್ ಏನಾದ್ರು ಪಾಪಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಏನಪ್ಪ ಅಂತ ಫುಲ್ಲು ಭಯ ಪಟ್ಕೊಂಡಿದ್ದೆ ನಾನು. ಸೊ ನಾನು ಹೊರ್ಗಡೆ ಹೋಗದೆ ಇರೋದನ್ನ ನೋಡಿಬಿಟ್ಟು ನಮ್ಮ ಮನೆಯಲ್ಲಿ ಒಬ್ಬರು ಅಲ್ಲಿ ಗೊತ್ತಿರೋರು ಇದ್ದರು, ಓಕೆನಾ, ಹಾಸ್ಪಿಟ್ಲಲ್ಲಿ. ಅವರಿಗೆ ಹೋಗಿ ನಮ್ಮ ಮನೆಯವರೆಲ್ಲ ಫುಲ್ಲು ಹೇಳಿ ಅವರಿಗೆ ಈ ಥರ ಕರ್ಕೊಂಡು ಹೋದವರು ಅವಳ ಬಗ್ಗೆ ಏನು ಇದ್ದಾಳ, ಏನು ಮಾಡ್ತಿದ್ದಾಳೆ, ಪೇಯ್ನ್ ಬಂತ ಏನು ನಮ್ಗೆ ಹೇಳ್ತಾನೆ ಇಲ್ಲ. ಸೊ ಕೇಳಿಬಿಟ್ಟು ನಮಗೆ ನಾರ್ಮಲ್ ಡೆಲಿವರಿ ಬೇಡಕ್ಕೆ ಬೇಡ, ನಮಗೆ ಸಿಸರಿನೇ ಮಾಡಿಸ್ಕೊಟ್ಬಿಡಿ ಅಂತ ನಮ್ಮನೆಯವರೆಲ್ಲ ಫುಲ್ಲು ಅಲ್ಲಿ ಜಗಳ ಆಡಿ, ಓಕೆನಾ, ನಾರ್ಮಲ್ಗೆಲ್ಲ ಟ್ರೈ ಮಾಡ್ತಿದ್ರು. ಆಮೇಲೆ ಅವ್ರು ಬಂದು ಡಾಕ್ಟ್ರನ್ನ ಕೇಳಿದಾಗ ಡಾಕ್ಟರು ಇಲ್ಲ ಅವ್ರಿಗೆ ಇನ್ನೂ ಪೇಯ್ನ್ ಬಂದಿಲ್ಲ, ಟ್ರೈ ಮಾಡ್ತಿದ್ದೀವಿ, ಇವಾಗ ಇನ್ನೂ ಇಂಜೆಕ್ಷನ್ಸ್ ಹಾಕಬೇಕು ಅಂತೆಲ್ಲ ಹೇಳಿದ್ದಾರೆ, ಓಕೆನಾ. ಸೊ ನಮ್ಮ ಮನೆಯವರೆಲ್ಲ ಏನು ಡಿಸೈಡ್ ಆಗಿಬಿಟ್ಟಿದ್ದಾರೆ ಅಂತಂದರೆ, ಆಮೇಲೆ ಇವಳೇನಾದರೂ ಒಳಗಡೆ ಏನಾದರೂ ಫುಲ್ಲು ಗಲಾಟೆ ಮಾಡ್ಕೊಂಬಂದ್ಬಿಟ್ರೆ ಏನಪ್ಪ ಮಾಡೋದು, ಅದು ಪೇಯ್ನ್ ಬೇರೆ ಬರ್ತಲ್ಲ, ಇನ್ನೂ ಇಂಜೆಕ್ಷನ್ಸ್ ಎಲ್ಲ ಹಾಕ್ಬಿಟ್ರು ಮಗುಗೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ಟದು ಅಂತ ಅಂದ್ಬಿಟ್ಟು ನಮ್ಮ ಮನೆಯವರೆಲ್ಲ ಇಲ್ಲ ಬೇಡ ಸರ್, ನಮಗೆ ಈ ಥರ ನಮಗೆ ಸಿಸರಿನೇ ಮಾಡಿಕೊಡಿ ಅಂತೆಲ್ಲ ಹೇಳಿ ಕೊನೆಗೆ ಡಾಕ್ಟರ್ಸ್ನೆಲ್ಲ ಫುಲ್ಲು ಅಲ್ಲಿ ಇನ್ನೊಬ್ಬರು ಬೇರೆ ಡಾಕ್ಟರ್ಸ್ ಎಲ್ಲ ಗೊತ್ತಿರೋರು ಒಬ್ಬರಿದ್ದರು, ಅವರಿಗೆಲ್ಲ ಹೇಳಿ ಫೈನಲಿ ನನಗೆ ಕರ್ಕೊಂಡೋಗ್ಬಿಟ್ಟು ಇನ್ನು ನಾವು ಕಾಯೋದು ಬೇಡ, ಮತ್ತು ಇಂಜೆಕ್ಷನ್ಸ್ ಎಲ್ಲ ಕೊಟ್ಟರೆ ಶುಗರ್ ಏನಾದ್ರು ವೇರಿಯೇಷನ್ ಆಗಿಬಿಟ್ರೆ ಕಷ್ಟ ಅಂತ ಹೇಳಿ ಸಿಸರಿನ್ ರೂಮ್ ಕರ್ಕೊಂಡು ಸಿಸರಿನ್ ಕರ್ಕೊಂಡು ಹೋಗ್ತಿದ್ರೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗೋಣ ನಡೀರಿ, ನಿಮಗೆ ನಾರ್ಮಲ್ ಆಗಲ್ಲ, ನಿಮಗೆ ಪೇಯ್ನ್ ಬಂದಿಲ್ಲ ಅಂತ ಹೇಳಿದ್ಮೇಲೆ ಎಷ್ಟು ಖುಷಿ ಆಗಿತ್ತು ಅಂತಂದರೆ ನನಗೆ ಯಾರೂ ಖುಷಿ ಪಡಲ್ಲ ಅಂತ ಅನಿಸುತ್ತೆ ಸಿಸರಿನ್ ಅಂತಂದರೆ. ನಾನು ಮಾತ್ರ ತುಂಬಾ ಖುಷಿ ಪಟ್ಟೆ, ಅಬ್ಬಾ ಇನ್ನು ಸಿಸರಿನ್ ಆಗುತ್ತೆ, ನನ್ನ ಮಗು ಸೇಫಾಗಿ ಬರುತ್ತೆ, ನನ್ನ ಮಗುಗೋಸ್ಕರ ನಾನು ಎಷ್ಟು ನೋವು ಬೇಕಾದರೂ ತಡ್ಕೊಳ್ಳೋಣ ಪರವಾಗಿಲ್ಲ ಅಂತ ಹೇಳಿ ಸಿಸರಿನ್ ಕರ್ಕೊಂಡು ಹೋಗ್ಬೇಕಾದ್ರೆ ಫುಲ್ಲು ಖುಷಿ ನನಗೆ. ಅಬ್ಬಾ ಹೆಂಗೋ ಆಯ್ತಪ್ಪ, ನಾರ್ಮಲ್ ಡೆಲಿವರಿಯಿಂದ ತಪ್ಪಿಸ್ಕೊಂಡೆ, ಅಕಸ್ಮಾತ್ ಏನಾದರೂ ವೇರಿಯೇಷನ್ ಆಗಿ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ಟಿದ್ರೆ ಅಂತ ತುಂಬಾ ಖುಷಿ ಆಯಿತು. ಆರಾಮಾಗಿ ಹೋಗಿ ಡೆಲಿವರಿನ ಅಲ್ಲಿ ಅಂದರೆ ಸಿ ಸೆಕ್ಷನ್ನ ಮಾಡಿಸ್ಕೊಂಡೆ. ಆಮೇಲೆ ನನ್ನ ಮಗ ಬಂದ. ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇನ್ನೊಂದೇನೆಂದರೆ ಫ್ರೆಂಡ್ಸ್, ನಾರ್ಮಲ್ ಡೆಲಿವರಿ ಬೆಸ್ಟೇ, ಬಟ್ ಅಷ್ಟೇ ವರ್ಸ್ಟಾಗಿ ನೋಡ್ತಾರೆ ಅಲ್ಲಿ, ಓಕೆನಾ. ಸರಿಯಾಗಿ ಡಾಕ್ಟರ್ಸ್ಗಳು ಅವರು ತುಂಬ ಪೇಷಂಟೆಲ್ಲ ಬರ್ತಾ ಇರ್ತಾರಲ್ವ, ಯಾರನ್ನ ಅಂತ ನೋಡ್ತಾರೆ ಅವರು, ತುಂಬ ಹೆವಿ ಪೇಷಂಟ್ಗಳು ಇರ್ತಾರೆ, ಓಕೆನಾ.
ನಾನು ತೋರಿಸ್ಕೊಂಡಿದ್ದು ಬಂದು ಇಲ್ಲೇ ಕೇರ್ ಹಾಸ್ಪಿಟ್ಲು, ಓಕೆನಾ? ಅಲ್ಲಿ ನಾನು ತೋರಿಸ್ಕೊಂಡಿದ್ದು, ಅಲ್ಲೇ ನಾನು ಡೆಲಿವರಿ ಆಗಿದ್ದು. ಅವರು ಎಷ್ಟು ಜನಗಳು ಅಂತಂದರೆ ಒಂದೊಂದು ಟೈಮ್ ಅಂದ್ಕೊಳ್ತೀನಿ ಈ ಗೌರ್ಮೆಂಟ್ ಹಾಸ್ಪಿಟ್ಲು ಎಷ್ಟು ವರ್ಸ್ಟೋ, ಎಲ್ಲರೂ ನಾರ್ಮಲ್ ಡೆಲಿವರಿ ಬೇಕು ಬೇಕು ಅಂತ ಅಲ್ಲಿಗೆ ಹೋಗ್ತಾರೆ ಅಷ್ಟೇ. ಬಟ್ ಅಲ್ಲಿಗೆ ಹೋದ್ರೂ ನಿಜವಾಗ್ಲೂ ಅವರು ಎಷ್ಟು ಅಂತ ನೋಡ್ತಾರೆ ಡಾಕ್ಟರ್ಸ್ಗಳು ಅಲ್ವಾ. ಎಷ್ಟು ರಶ್ ಇರ್ತಾರೆ ಅಂದರೆ ಬೆಡ್ಗಳು ಖಾಲಿ ಇರಲ್ಲ, ಕೆಳಗಡೆ ಕೆಳಗಡೆ ಮಲಗಿಸಿರ್ತಾರೆ, ಬೆಡ್ಗಳು ಖಾಲಿ ಇಲ್ಲ ಅಂತ ಒಂದಿಬ್ಬರು ಮೂರು ಪೇಷೆಂಟ್ನ, ಅಷ್ಟು ರಶ್ ಇರ್ತಾರೆ ಅಲ್ಲಿ, ಓಕೆನಾ? ಸೊ ಹಾಗಾಗಿ ಅವರೂ ಒಂದಾದ್ಮೇಲೆ ಒಂದಾದ್ಮೇಲೆ ಬರ್ತಾ ಇರಬೇಕಾದ್ರೆ ಅವರೂ ತುಂಬ ಅಂದರೆ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಓಕೆನಾ? ಸೊ ಹಾಗಾಗಿ ಫ್ರೆಂಡ್ಸ್ ನಂದು ಡೆಲಿವರಿ ಈ ಥರ ಆಯಿತು. ಬಟ್ ಏನಂದರೆ ಸಿಸರಿನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸಲ್ಲಿ, ಓಕೆನಾ? ಕಣ್ಣಿಗೆಲ್ಲ ಬಟ್ಟೆ ಕಟ್ಬಿಟ್ಟು ನನಗೆ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟರು. ಕೊಟ್ಬಿಟ್ಟು ಕೈ ಹತ್ರ ಇಬ್ಬರು, ಮತ್ತು ಅಲ್ಲಿ ಆ ಕಡೆ ಆಪ್ರೇಷನ್ ಮಾಡ್ತಾರೆ ಅಲ್ಲಿ ಒಂದು 4-5 ಜನ ಎಲ್ಲ ಇದ್ದರು. ಪದೇ ಪದೇ ಕೇಳ್ತಾಯಿದ್ರು ನನ್ನನ್ನು, ಏನಾರು ಆಗ್ತಾಯಿದೆಯಾ, ಏನಾರು ಪ್ರಾಬ್ಲಮ್ ಆಗ್ತಿದೆಯಾ, ಏನಾರು ಪ್ರಾಬ್ಲಮ್ ಆದರೆ ಹೇಳಿ ಹೇಳಿ ಅಂತ ಹೇಳ್ತಾಯಿದ್ರು. ಸೊ ಆರಾಮಾಗಿ ನನಗೇನಾಯಿತು ಅಂತಂದರೆ ಇಲ್ಲಿ ಹೊಟ್ಟೆ ಹತ್ರ ಫುಲ್ ಪ್ರೆಸ್ ಮಾಡಿದ್ರು ಅನಿಸುತ್ತೆ, ನಂಗೆ ಅದು ಸೆನ್ಸ್ ಆಗಿಲ್ಲ. ಬಟ್ ನನಗೆ ಉಸಿರಾಡೋಕ್ಕಾಗ್ತಾಯಿಲ್ಲ, ಫುಲ್ಲು ಚಳಿ ಆ ಥರ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ಮಾಮೂಲಿ ವೆಂಟಿಲೇಟರ್ ಎಲ್ಲ ಹಾಕಿಬಿಟ್ಟು ಹಾಗೆ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟರು. ಆಮೇಲೆ ಸ್ವಲ್ಪ ಕಮ್ಮಿ ಆಯಿತು, ನನ್ನ ಡೆಲಿವರಿ ಮುಗೀತು, ಓಕೆನಾ? ಮುಗಿಸ್ಕೊಂಡು ಅಲ್ಲೇ ಡೆಲಿವರಿ ಆದಮೇಲೆ ಒಂದು 5 ಡೇಸ್ ಏನೋ ಇದ್ವಿ. 5 ಡೇಸ್ ಎಲ್ಲ ಆದಮೇಲೆ ನೆಕ್ಸ್ಟು ನೀವು ನೆಕ್ಸ್ಟ್ ವೀಕಲ್ಲಿ ಬಂದುಬಿಟ್ಟು ಅದನ್ನು ಅಂದರೆ ಹೊಲಿಗೆ ಹಾಕಿರ್ತಾರಲ್ಲ ಅದನ್ನು ತೆಗೆಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಮುಗಿಸ್ಕೊಂಡು ಬಂದ್ವಿ, ಓಕೆನಾ? ಇಷ್ಟೇ ಫ್ರೆಂಡ್ಸ್ ನಂದು ಸ್ಟೋರಿ. ನಾನು ಕೂಡ ಒಳಗಡೆ ಕಷ್ಟನ ನೋಡಿದ್ದೀನಿ ನಾನು, ಓಕೆನಾ? ಎಷ್ಟು ಅವರು ಕೇರ್ಲೆಸ್ ಮಾಡ್ತಾರೆ ಅಂತಂದರೆ ಡಾಕ್ಟರ್ಸ್ಗಳು ಒಂದು ಕಡೆ ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ನಮ್ಮದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಕೇರ್ಲೆಸ್ ಅನ್ನೋಕ್ಕಿಂತ ಅವರು ಎಷ್ಟು ಜನ ಪೇಷಂಟ್ನ ನೋಡ್ತಾರೆ ಹೇಳಿ, ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ. ಸೊ ಈ ಜನಗಳು ಹೆಂಗೆ ಅಂದರೆ ನಾರ್ಮಲ್ ಡೆಲಿವರಿ ಆದರೆ ಸಾಕು, ನಾರ್ಮಲ್ ಡೆಲಿವರಿ ಆದರೆ ಸಾಕು ಅಂತ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನ ಚೂಸ್ ಮಾಡ್ಕೊಳ್ತಾರೆ, ಓಕೆನಾ? ಸೊ ನಾನು ಏನು ಹೇಳೋದು ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನ ಚೂಸ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಓಕೆನಾ? ಆದರೆ ನೀವು ನೋಡಿಕೊಂಡು ಚೂಸ್ ಮಾಡ್ಕೋಬೇಕಾಗತ್ತೆ ಹಾಸ್ಪಿಟಲ್ಗಳನ್ನ. ಒಂದು ಹಲವಾರು ಕಡೆ ವಿಚಾರಿಸಿ, ಹಾಸ್ಪಿಟ್ಲ್ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲು ಚೆನ್ನಾಗಿ ನೋಡ್ತಾರಾ, ಚೆನ್ನಾಗಿದೆಯಾ ಏನು ಎಲ್ಲ ವಿಚಾರಿಸಿ, ಓಕೆನಾ? ಸೊ ಡಾಕ್ಟರ್ಸ್ದು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ, ಓಕೆನಾ? ಅವ್ರದ್ದು ತಪ್ಪು ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಈ ಕಡೆ ನಮ್ಮದು ನಾವು ನಾರ್ಮಲ್ ಡೆಲಿವರಿನೇ ಬೇಕು ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋದು ಸರಿ ಅಂತಲೂ ಹೇಳೋಕ್ಕಾಗಲ್ಲ, ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ನಾನು ಹೇಳೋದೇನು ಅಂತಂದರೆ ನೀವು ಕರೆಕ್ಟಾಗಿ ಒಂದು ಹಾಸ್ಪಿಟಲ್ನ ಚೂಸ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ನಾರ್ಮಲ್ ಡೆಲಿವರಿ ಈ ಥರ ಪಾಪು ವೆಯ್ಟ್ ಇದೆಯಾ ಅವರೇ ಹೇಳ್ತಾರೆ ಡಾಕ್ಟರ್ಸು. ಅಕಸ್ಮಾತ್ ಆಗಲ್ವಾ ನಿಮಗೆ ನಾರ್ಮಲ್ ಡೆಲಿವರಿ, ನಿಮ್ಗೆ ಗೊತ್ತಾಗುತ್ತಲ್ವಾ ಆ ಟೈಮಲ್ಲಿ ಆಗ್ತಾಯಿಲ್ಲ ಅಂತ ನೀವು ಹೇಳಿ ಡಾಕ್ಟರ್ಸ್ಗೆ ಹೇಳಿ, ನಿಮ್ಮ ಮನೆಯವ್ರನ್ನೂ ಒಳಗಡೆಗೆ ಬಿಡ್ತಾರೆ, ಅವ್ರಿಗೂ ಹೇಳಿ ಈ ಥರ ಆಗ್ತಾಯಿಲ್ಲ ನನಗೆ ಅಂತ, ಆವಾಗಲಾದ್ರೂ ಸಿಸರನ್ನ ಮಾಡ್ತಾರೆ. ನನ್ನ ಪ್ರಕಾರ ಬೆಸ್ಟ್ ಅಂತಂದರೆ ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗಿಂತ ಮಾಮೂಲಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗೋದು ಬೆಸ್ಟು, ಓಕೆನಾ? ನೀವು ಸಿಸರಿನ್ನೇ ದಯವಿಟ್ಟು ಯಾರನ್ನು ನಾರ್ಮಲ್ನೇ ವೆಯ್ಟ್ ಮಾಡಬೇಡಿ, ಓಕೆನಾ? ಯಾಕಂದರೆ ಮಗು ತಾಯಿನ ಕಳ್ಕೊಂಡು ಅವರು ಎಷ್ಟು ನೋವಲ್ಲಿದ್ದಾರೆ ಅಲ್ವಾ, ನನಗೂ ಕೂಡ ಅದು ಅರ್ಥ ಆಗುತ್ತೆ. ಹಾಗಾಗಿ ನೀವು ಆರಾಮಾಗಿ ಪ್ರೈವೇಟ್ ಹಾಸ್ಪಿಟ್ಲ್ಗಳನ್ನೇ ಚೂಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ನಾರ್ಮಲ್ ಆಗಲ್ವಾ, ದಯವಿಟ್ಟು ನೀವು ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ನೀವು ಅಲ್ಲಿ ಯಾರಾದರೂ ಗೊತ್ತಿರೋರಿದ್ದರೆ ಹೇಳಿಸ್ಬಿಟ್ಟು, ಆಗಲೇ ಆದರೆ ಅಕಸ್ಮಾತ್ ನಿಮ್ಮ ಮನೆಯವ್ರು ಯಾರಾದರೂ ಇದ್ದರೆ ಅವ್ರಿಗೂ ಹೇಳಿಬಿಟ್ಟು ನೀವು ದಯವಿಟ್ಟು ಸಿಸರನ್ನೇ ಮಾಡಿಸ್ಕೊಳ್ಳಿ, ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತಂತೂ ತುಂಬಾ ಆ ವಿಡಿಯೋ ನೋಡಿಬಿಟ್ಟು ತುಂಬಾ ಬೇಜಾರಾಯಿತು ನನಗೆ. ನಾನು ನನ್ನ ಎಕ್ಸ್ಪೀರಿಯೆನ್ಸ್ನ, ಅಂದರೆ ನಾನು ಅಲ್ಲಿ ಕಣ್ಣಾರ ನೋಡಿದ್ದೀನಲ್ವ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಎಲ್ಲರೂ ಆ ಟೈಮಲ್ಲಿ ಪಾಸಿಟಿವ್ ಆಗಿರಿ, ಓಕೆನಾ? ನಾನು ಕೂಡ ಅಕಸ್ಮಾತ್ ಅಲ್ಲಿ ಹೆದ್ರಿಕೊಂಡ್ಬಿಟ್ಟಿದ್ದಿದ್ರೆ ನನಗೂ ಶುಗರೆಲ್ಲ ವೇರಿಯೇಷನ್ ಆಗಿ ನನಗೂ ಕೂಡ ತುಂಬಾ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ನಾನು ತುಂಬಾ ಅವ್ರಿಗೆ ಎಷ್ಟೇ ಕಿರ್ಚಾಡಲಿ ಅಕ್ಕಪಕ್ಕ ಭಯ ಆಗ್ತಿತ್ತು, ಬಟ್ ನಾನು ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ನಾನು ಸ್ವಲ್ಪ ಸುಮ್ಮನೆ ಆರಾಮಾಗಿ ಸುಮ್ಮನೆ ಆ ಕಡೆ ನೋಡೋದು ಈ ಕಡೆ ನೋಡೋದು ಸುಮ್ಮನೆ ಮಲ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾಯಿದ್ದೆ ನಾನು. ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರೋ ಅಷ್ಟೇ ನೀವು ಆರಾಮಾಗಿ ಪಾಪು ಕೂಡ ಹೊರಗಡೆ ಬರುತ್ತೆ. I think ಅವರು ಎದ್ರಿಕೊಂಡಿದ್ದಾರೆ ಅನಿಸುತ್ತೆ ಅಲ್ಲಿ ಒಳಗಡೆ, ಓಕೆನಾ? ಆ ತಾಯಿ ಎದ್ರಿಕೊಂಡು ಅವರು ಡೆತ್ ಆಗಿರಬಹುದು, ಯಾರಿಗೊತ್ತು ಅಲ್ವಾ? ಸೊ ಅವ್ರವ್ರದ್ದು ಒಳಗಡೆ ಏನೇನಿದೆಯೋ ಏನೇನು ನಡೀತೋ ಅವ್ರಿಗೆ ಗೊತ್ತಿರುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ನೆಕ್ಸ್ಟು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ದೇವರು ಅವರ ಮನೆಯವರಿಗೆ ಈ ನೋವನ್ನ ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಅಷ್ಟೇ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.